ಪೊಲೀಸ್ನವರು ಮನುಷ್ಯರೇ, ಅವ್ರಿಗೆ ಚೆನ್ನಾಗಿ ಗೊತ್ತು ನಾವೆಲ್ಲ ಪೊಲಿಟಿಕಲ್ ಪ್ರಿಸ್ನರ್ಸು, ಕ್ರಿಮಿನಲ್ಸ್ ಅಲ್ಲ, ಮರ್ಡರರ್ಸ್ ಅಲ್ಲ, ಆಮೇಲೆ ರಿವಾಲ್ವರ್ ಇಟ್ಕೊಂಡು ಏನೋ ಮಾಡೋರಲ್ಲ.
ಹೌದು.
ಹಾಗಾಗಿ ಒಂದಷ್ಟು ಜನ ಫ್ರೀ ಬಿಡೋರು. ನಮಗೆಲ್ಲ ಒಬ್ಬೊಬ್ಬರು ಆರ್ಡರ್ಲಿ ಅಂತ ಕೊಟ್ಟಿರೋರು. ಅಂದರೆ ನಮ್ಮ ಕೆಲಸ ಮಾಡೋಕ್ಕೋಸ್ಕರ, ನಮ್ಮ ರೂಮ್ ಕಸ, ನಾವೆಲ್ಲ ಕಸ ಗುಡಿಸೋದು, ಬಟ್ಟೆ ಒಗೆಯೋದು ನಾವೆಲ್ಲ ಏನು ಮಾಡಬೇಕಾಗಿಲ್ಲ. ನಮಗೆಲ್ಲ ಒಬ್ಬ ಆರ್ಡರ್ಲಿ ಕೊಟ್ಟಿರ್ತಾರೆ, ಅಂದರೆ ನಮ್ಮ ಕೆಲಸ ಮಾಡೋರು. ಅವನು ಕೈದಿನೇ, ಯಾರೋ ಮರ್ಡರರ್ ಆಗಿರ್ತಾನೆ.
ಹ್ಮ್
ಅವ್ರು ಏನು ಅಂದ್ಕೊಂಡ್ರು, ಇವ್ರು ಜೈಲ್ ಒಳಗಡೆ ಇದ್ದಾರೆ, ಒಂದಷ್ಟು ಪೋರ್ಟ್ರೇಟು ಗೀಟ್ರೇಟ್ ಎಲ್ಲ ಮಾಡಿಸ್ಕೊಂಬಿಡೋಣ ಅಂತೆಲ್ಲ ಮಾಡಲ್ಲ ಅಂತ ನಮ್ಮ ಮೇಲೆ ಕೈದಿಗಳನ್ನು ಬಿಟ್ಟು ಅಟ್ಯಾಕ್ ಮಾಡಿಸ್ದ.
ಹ್ಮ್
ಕೈದಿಗಳಿಗೆಲ್ಲ ರೀಪರು ಗೀಪರು ಎಲ್ಲ ಕೊಟ್ಬಿಟ್ಟು, ಮರ್ಡರರ್ಸ್ ಇರ್ತಾರಲ್ಲ ಅವರೆಲ್ಲ ಒಂಥರ don't care. ದೊಡ್ಡ ಇದು ಅಂದರೆ ನನ್ನ ಮೇಲೆ ಒಬ್ಬ ಅಟ್ಯಾಕ್ ಮಾಡ್ದ.
ಹ್ಮ್
ಅವನು ಅಟ್ಯಾಕ್ ಮಾಡ್ದವನು ಯಾರು ಅಂದರೆ ನನ್ನ ಆರ್ಡರ್ಲಿನೇ. ಅವನು ದೊಡ್ಡದಾಗ ನನ್ನ ತಲೆಗೆ ಹೊಡೆದ ಹೊಡೆದಾಗ ನಾನು ಕೈ ಹಿಂಗಿಟ್ಟೆ, ಇಲ್ಲಿ ಬಿತ್ತು ನಂಗೆ ಹೊಡ್ತ. ಆಮೇಲೆ ಯಾರೋ ಮಾಡಿದರು ನನ್ನ ಮೇಲೆ ಹಾಕ್ಬಿಟ್ಟು ನಿಮ್ಗೆ ಫ್ಯಾಮಿಲಿ ನೋಡ್ಕೊತೀನಿ, ನೀರ ಇರು ಅಲ್ಲಿ ಜೈಲಲ್ಲಿ ಅಂತ ಇಟ್ಕೊಳ್ಳೋರು. ಎಮರ್ಜೆನ್ಸಿಲಿ ಯಾರ್ಯಾರು ಮೀಸಾದಲ್ಲಿ ಡೆಟೆನ್ಯೂ ಆಗಿದ್ರು ಅವ್ರದ್ದೆಲ್ಲ ಒಂದು ಪ್ರೋಗ್ರಾಮ್ ಮಾಡಿದ್ವಿ.
ಸರ್, ಅದೇ ನೀವು ಈಗ ಹದಿನೆಂಟು ತಿಂಗಳು ಅವತ್ತಿದ್ದಂಥ ಎಮರ್ಜೆನ್ಸಿ ಟೈಮಲ್ಲಿ ಹದಿನಾಲ್ಕು ತಿಂಗಳು ಜೈಲಲ್ಲಿ ಇದ್ದಿದ್ದೆಲ್ಲ ಹೇಳಿದ್ರಿ. ಬಟ್ ಆ ಟೈಮಲ್ಲಿ ಇಡೀ ದೇಶದಲ್ಲಿ ಮೋಸ್ಟ್ಲಿ ಹೋರಾಟಗಾರರು ಏನೋ ಲೆಜೆಂಡ್ಗಳು ಯಾರ್ಯಾರು ಅಂತ ಇದ್ರು, ಅವ್ರುಗಳೆಲ್ಲ ಜೈಲಲ್ಲೇ ಇದ್ರು. ಅವ್ರುಗಳ ಜೊತೆ ನೀವು ಕಳೆದಂಥ ಟೈಮು. ಸೊ ಇಂಡಿಯನ್ ಪೊಲಿಟಿಷಿಯನ್ಸ್ಗಳು ಇದ್ದರು, ನಮ್ಮ ಪೊಲಿಟಿಷಿಯನ್ಸ್ಗಳು ಇದ್ದರು, ಮಾಮೂಲಿ ಹೋರಾಟಗಾರರು, ವಿದ್ಯಾರ್ಥಿ ಚಳುವಳಿಯಲ್ಲಿ ಇದ್ದಂಥವ್ರು, ಸಂಘಟನೆಗಳಲ್ಲಿದ್ದವರು, ಎಲ್ಲರೂ ಒಂದಷ್ಟು ಒಂದು ಒಂದೊಳ್ಳೆ ಚಿಂತಕರುಗಳೆಲ್ಲ ಒಂದ್ರಲ್ಲಿದ್ದಾಗ ಆದ್ರೂ ಸ್ಪೆಷಲಾಗಿ ನಿಮ್ಗೆ ಅದು ಯಾವ ಥರ ಕಾಣಿಸ್ತಾ ಇತ್ತು?
ಹೌದು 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 ಹೌದು.
ಸೊ ಹೊರಗೆ ಏನು ನಡೀತಾ ಇರ್ಬೋದು ಅಂತ ನಿಮ್ಗೆ ಅನ್ನಿಸ್ತಾ ಇತ್ತು ಆ ಟೈಮಲ್ಲಿ? ಈ ದೊಡ್ಡ ದೊಡ್ಡವ್ರು ಒಳಗೆ ಏನು ಮಾತಾಡ್ಕೋತಾ ಇದ್ರು ಸರ್, ನೆಕ್ಸ್ಟ್ ಏನು ಏನು ಮಾಡ್ಬೋದು, ಈ ಇದೆಲ್ಲ ನಿಮ್ಗೆ ಯಾವ ರೀತಿ ಕನೆಕ್ಟ್ ಆಗ್ತಿತ್ತು ಸರ್?
ಇದು ನಾನು ಮೊದಲೇ ಹೇಳಿದಾಗೆ ಎಮರ್ಜೆನ್ಸಿ ಶುರುವಾದದ್ದು ಈಗ ಸುಮಾರು ಎಕ್ಸಾಕ್ಟ್ ಐವತ್ತು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತೈದರಂದು ರಾತ್ರಿ ಪ್ರೊಕ್ಲೇಮ್ ಮಾಡಿದರು. ಆ ಸಂದರ್ಭದಲ್ಲಿ ದೆಹಲಿಯಿಂದ ಎಂ ಪಿಗಳ ಒಂದು ಟೀಮ್ ಬಂದಿತ್ತು ಬೆಂಗಳೂರಿಗೆ, ಒಂದು ಡೆಲಿಗೇಷನ್. ಅವರೆಲ್ಲ ಬೆಂಗಳೂರಿನ ಅಶೋಕ ಹೋಟ್ಲಲ್ಲಿದ್ದರು. ಆವಾಗ ವಾಜಪೇಯಿ ಅವರಿದ್ದರು, Atal Bihari Vajpayee, L K Advani, Madhu Dandavate, S N Mishra, ಈ ಥರ ದೊಡ್ಡ ದೊಡ್ಡ ನಾಯಕರುಗಳೆಲ್ಲ ಆವಾಗ ಅವರನ್ನು ಅರೆಸ್ಟ್ ಮಾಡಿದ್ರು. ಇಪ್ಪತ್ತ ಆರನೇ ತಾರೀಕು ಬೆಳಗ್ಗೆನೇ ಅರೆಸ್ಟ್, ಇಪ್ಪತ್ತೈದು ರಾತ್ರಿ ಅನೌನ್ಸ್ ಮಾಡಿದ್ರು, ಇಪ್ಪತ್ತಾರನೇ ತಾರೀಕು ಅವ್ರನ್ನ ಅರೆಸ್ಟ್ ಮಾಡಿದ್ರು. ಅವರೆಲ್ಲ ಜೈಲಲ್ಲಿದ್ದರು. ಆಮೇಲೆ ಆ ಸಂದರ್ಭದಲ್ಲಿ ಏನಂದರೆ, ಇಡೀ ಕರ್ನಾಟಕದಲ್ಲಿ ಎಮರ್ಜೆನ್ಸಿ ಘೋಷಣೆ ಆದಂಥ ಸಂದರ್ಭದಲ್ಲಿ ಪೊಲೀಸ್ನವರಿಗೂ ಗೊತ್ತಿಲ್ಲ, ಯಾಕಂದರೆ ಹಿಂದೆ ಇತಿಹಾಸ ಇಲ್ಲ, ಎಮರ್ಜೆನ್ಸಿ ಅಂದರೆ ಏನೂ ಗೊತ್ತಿಲ್ಲ, ಏನು ಮಾಡಬೇಕು ಮಾಡಬಾರ್ದು ಇಲ್ಲ.
ಹ್ಮ್
ದೆಹಲಿಯಿಂದ ಏನು ಇನ್ಸ್ಟ್ರಕ್ಷನ್ಸ್ ಬರ್ತಾಯಿದ್ರು, ದೊಡ್ಡ ದೊಡ್ಡ ಲೀಡರ್ನೆಲ್ಲ ಅರೆಸ್ಟ್ ಮಾಡ್ತಾಯಿದ್ರು, ಸಣ್ಣವ್ರನ್ನ ನೋಡಿ ಅಂತಿದ್ರು. ಹಾಗಾಗಿ ನಮ್ಮಗಳ ಮೇಲೆ ಗಮನ ಇತ್ತೇ ಹೊರತು ತಕ್ಷಣಕ್ಕೆ ಅರೆಸ್ಟ್ ಮಾಡಿ ಇರ್ತಿರ್ಲಿಲ್ಲ.
ಹ್ಮ್
ನಾವೆಲ್ಲ ಆರಾಮಾಗಿ ಓಡಾಡ್ಕೊಂಡಿದ್ವಿ. ನಾನು ದಾವಣಗೆರೆಯಲ್ಲೇ ಇದ್ದೆ ಆವಾಗ, ಬೆಂಗಳೂರಲ್ಲಿ ಇರಲಿಲ್ಲ. ಯಾವಾಗ the emergency declare ಆದಾಗ ದಾವಣಗೆರೆಯಲ್ಲಿ ಒಂದು A B V P conference arrange ಮಾಡಬೇಕಾಗಿತ್ತು. A B V P conference ಅಂದರೆ ನಾವು ಡೇಟ್ ಅನೌನ್ಸ್ ಮಾಡಿದ್ವಿ, ಎಲ್ಲ ಆಯಿತು, ಆದರೆ ಎಮರ್ಜೆನ್ಸಿ ಡಿಕ್ಲೇರ್ ಆಗಿಬಿಡ್ತು, ಏನು ಮಾಡಬೇಕು ಅಂತ ಈ ಗೊಂದಲ ಇತ್ತು. ಎ ಬಿ ವಿ ಪಿಗೆ ಸ್ಟೇಟಿಂದ ಎಲ್ಲ ಕಡೆಯಿಂದ ಲೀಡರ್ಸ್ ಬರಬೇಕಾಗಿತ್ತು ಅಲ್ಲಿಗೆ, ದಾವಣಗೆರೆ ಸ್ಟೂಡೆಂಟ್ ಲೀಡರ್ಸು, ಆಮೇಲೆ ಆಫೀಸ್ ಬೇರರ್ಸ್ ಎಲ್ಲ ಬರಬೇಕಾಗಿತ್ತು.
ಹ್ಮ್
ಆ ಪೀರಿಯಡಲ್ಲಿ ಏನು ಮಾಡಬೇಕು ಅನ್ನೋ ಗೊಂದಲ ಪೊಲೀಸ್ನವ್ರಿಗೂ ಇದೆ, ನಮಗೂ ಇದೆ. ಯಾಕಂದರೆ ಏನು ಮಾಡ್ತಾರೆ ನಮಗೂ ಗೊತ್ತಿಲ್ಲ. ಇಪ್ಪತ್ತ ಆರನೇ ತಾರೀಕು ಎಮರ್ಜೆನ್ಸಿ ಎಕ್ಸಿಕ್ಯೂಟ್ ಆಗಿದೆ, ಅಂದರೆ ಅನೌನ್ಸ್ ಆಗಿ ಪೇಪರಲ್ಲೆಲ್ಲ ಬಂತು, ಇದಾಯಿತು. ಇಪ್ಪತ್ತ ಏಳು ಇಪ್ಪತ್ತೆಂಟನೇ ತಾರೀಕು ಎರಡು ದಿವಸ ಅಲ್ಲಿ ಕಾನ್ಫರೆನ್ಸ್ ಇತ್ತು.
ಹ್ಮ್
ಅವಾಗ ಏನು ಮಾಡೋದು ಅಂತ ಆಯಿತು. ನಮಗೆ ಕಮ್ಯುನಿಕೇಷನ್ ಈಗಿನ ಥರ ಮೊಬೈಲು ಮತ್ತೊಂದು ವ್ಯಾಟ್ಸಪ್ಪು ಏನೂ ಇಲ್ಲ, ಲ್ಯಾಂಡ್ಲೈನ್ ಮೂಲಕ ಹೇಳಬೇಕು, ಇದು ಮಾಡಬೇಕು, ನಮಗೂ ಇನ್ಸ್ಟ್ರಕ್ಷನ್ ಇಲ್ಲ. ಆವಾಗ ಎ ಬಿ ವಿ ಪಿದು ಒಂದು ಸಣ್ಣ ಕಾನ್ಫರೆನ್ಸ್ ಮಾಡಬೇಕಾಯಿತು. ಯಾವಾಗ ಈ ಎಮರ್ಜೆನ್ಸಿ ಡಿಕ್ಲೇರ್ ಆಯಿತು, ನಾವು ಪೊಲೀಸ್ನವ್ರ ಮುಂದೆ ಕಾಣಿಸ್ಕೊಳ್ಳೋಂಗಿಲ್ಲ, ಆದರೆ ಕಾನ್ಫರೆನ್ಸ್ ಅನೌನ್ಸ್ ಮಾಡಿಬಿಟ್ಟಿದ್ವಿ, ಒಬ್ಬೊಬ್ಬರೇ ಎಲ್ಲ ಬರೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅವಾಗ ಏನು ಮಾಡಬೇಕು ನಾವು ಟ್ರಿಕ್ಕು, ಪೊಲೀಸ್ನವ್ರಿಗೆ ಗೊತ್ತಾಗಬಾರ್ದು. ಅದಕ್ಕೆ ಏನೊಂದು ಟ್ರಿಕ್ ಮಾಡಿದ್ವಿ ಅಂದರೆ, ನಾವು ದಾವಣಗೆರೆ ಬಸ್ ಸ್ಟ್ಯಾಂಡಲ್ಲಿ ಒಂದು ನಮ್ಮ ಸ್ಟೂಡೆಂಟ್ಸ್ಗಳದ್ದು ಒಂದು ಟೀಮ್ ರೆಡಿ ಮಾಡಿಬಿಟ್ಟಿದ್ವಿ. ಪೊಲೀಸ್ನವರ ಕಾನ್ಸಂಟ್ರೇಷನ್ ನನ್ನ ಮೇಲಿದೆ, ಪೊಲೀಸ್ನವರು ಎಲ್ಲ ನನ್ನ ಇವನೇನು ಮಾಡ್ತಾನೆ ಎಲ್ಲಿ ಹೋಗ್ತಾನೆ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಕಾನ್ಸಂಟ್ರೇಷನ್ ಇದೆ. ಅದಕ್ಕೇನು ಮಾಡಿದ್ರು ನಮ್ಮ ಸ್ಟೂಡೆಂಟ್ ಲೀಡರ್ಸ್ ಏನು ಹೇಳಿದ್ರು ಅಂದರೆ, ನೀನು ಇಲ್ಲಿ ಬರಬೇಡ, ನೀನು ಪೊಲೀಸ್ನವ್ರಿಗೆ ಅಲ್ಲಿಲ್ಲೇ ಆಟ ಆಡಿಸ್ಕೊಂಡು ಓಡಾಡ್ಕೊಂಡಿರು, ನಾವೇನು ಬೇಕೋ ಮಾಡ್ತೀವಿ ಅಂತ. ಅದಕ್ಕೇನು ಮಾಡಿದ್ವಿ ನಾವು ಅಂದರೆ, ನಾನು ಪೊಲೀಸ್ನವ್ರಿಗೆ ಗೊತ್ತಾಗ್ದಂಗೆ ಗೊತ್ತಾಗೋ ರೀತಿಯೇ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ದೆ.
ಹ್ಮ್
ಇದೇನಾಯಿತು ಅಂದರೆ, ದಾವಣಗೆರೆಯಲ್ಲಿ ಒಂದು ನಿಟ್ಟುವಳ್ಳಿ ಅಂತ ಒಂದು ಇಂಡಸ್ಟ್ರಿಯಲ್ ಏರಿಯಾ ಇದೆ. ಈಗ ಅದು ತುಂಬ ಬೆಳೆದಿರೋ ಜಾಗ, ಆವಾಗಿರಲಿಲ್ಲ.
ಹ್ಮ್ ಹ್ಮ್
ಆ ನಿಟ್ಟುವಳ್ಳಿನಲ್ಲಿ ಒಂದು ವರ್ಕ್ಶಾಪ್ ಇತ್ತು.
ಹ್ಮ್
ಆ ವರ್ಕ್ಶಾಪ್ ಒಳಗಡೆ ನಾವು ಸೇರೋದು, ಇದು ಅಂಡರ್ಗ್ರೌಂಡ್ ಅಂತ. ಮುಂಚೆ ಚೌಲ್ಟ್ರಿನಲ್ಲಿ ಸೇರೋದು ಇದ್ದಿತ್ತು ದೊಡ್ಡದು, ಅದು ಯಾವಾಗ ಇದು ಚೇಂಜ್ ಮಾಡಿದ್ವಿ. ಏನು ಮಾಡೋದು, ಸ್ಟೂಡೆಂಟ್ ಲೀಡರ್ಸ್ ಬರೋರಿಗೆ ನಾವೊಂದು ಟೀಮನ್ನು ಬಸ್ ಸ್ಟ್ಯಾಂಡಲ್ಲಿ ಇಟ್ಟಿದ್ವಿ, ಅವರು ಕಾಂಟ್ಯಾಕ್ಟ್ ಮಾಡಬೇಕು.
ಹ್ಮ್
ಅದು ಹೆಂಗೆ ಮಾಡಬೇಕು ಅಂದರೆ, ಒಬ್ಬ ಮುಂದಕ್ಕೆ ಹೋಗಬೇಕು, ಅವರನ್ನು ಅವ್ರು ನಡ್ಕೊಂಡು ಹೋಗ್ಬೇಕು. ಆವಾಗ ಈಗಿನ ಥರ ಆಟೋ ಗೀಟೋ ಇಲ್ಲ. ಅದು ಸುಮಾರು ನಿಟ್ಟುವಳ್ಳಿ ಸುಮಾರು ಒಂದು ನಾಲ್ಕೈದು ಕಿಲೋಮೀಟ್ರ್ ಆಗ್ತದೆ ಬಸ್ ಸ್ಟ್ಯಾಂಡಿಗೆ.
ಹ್ಮ್.
ಒಬ್ಬ ಫ ಅವನು ಫಾಲೋ ಮಾಡ್ಕೊಂಡು ಹೀಗೆ ಒಬ್ಬೊಬ್ಬ ಸ್ಟೂಡೆಂಟ್ ಲೀಡರ್ನ ಅವ್ರನ್ನ ಅಲ್ಲಿ ತೊಗೊಂಡೋಗೋದು. ಅವರು ಎರಡು ದಿವಸ ಯಶಸ್ವಿಯಾಗಿ ಕಾನ್ಫರೆನ್ಸ್ ಮಾಡಿದ್ರು. ಎರಡು ದಿವಸ ಆ್ಯಕ್ಚುಲಿ ಮಾಡಲಿಲ್ಲ ಕೊನೆಗೆ, ಅಂದರೆ ಎರಡು ದಿವಸ ಮಾಡೋಕ್ಕೆ ಪ್ಲ್ಯಾನ್ ಇತ್ತು. ಯಾವಾಗ ಪೊಲೀಸ್ನವರು ಇದೆಲ್ಲ ಇದೆ ಅಂದಾಗ ಒಂದು ದಿವಸ ಮಾಡೋಣ ಸಾಕು ಅಂತೇಳಿ ಒಂದು ದಿವಸ ಮುಗಿಸ್ಬಿಟ್ಟು ಅವರೆಲ್ಲ ವಾಪಸ್ ಕೂಡ ಕಳಿಸಿದ್ವಿ. ಪೊಲೀಸ್ನವ್ರಿಗೆ ಗೊತ್ತೇ ಆಗಿಲ್ಲ.
ಹ್ಮ್.
ಪೊಲೀಸ್ನವ್ರು ನನ್ನ ಹಿಂದೆ ಓಡಾಡ್ಕೊಂಡಿದ್ರು, ಇವನು ಎಲ್ಲಿ ಹೋಗ್ತಾನೆ ಏನು ಮಾಡ್ತಾನೆ ಅಂತ. ಪೊಲೀಸ್ನವ್ರಿಗೆ ಗೊತ್ತೇ ಆಗದಂಗೆ ನಾವು ಕಾನ್ಫರೆನ್ಸ್ ಅಲ್ಲಿ ಮುಗಿಸ್ಬಿಟ್ವಿ. ಅದಾಯಿತು. ಅದಾದಮೇಲೆ ನಾನು ಬೆಂಗಳೂರಿಗೆ ಬಂದಲ್ಲ, ಇದು ಬೆಂಗಳೂರು ದಾವಣಗೆರೆಯಲ್ಲಿದ್ದೆ, ಆಮೇಲೆ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದೆ ಬೆಂಗಳೂರಿಗೆ ಬರೋಕ್ಕಿಂತ ಮುಂಚೆ ಬಳ್ಳಾರಿನಲ್ಲಿದ್ದೆ. ಬಳ್ಳಾರಿನಲ್ಲೂ ಕೂಡ ತುಂಬ ದೊಡ್ಡ ದೊಡ್ಡ ಸ್ಕಾಲರ್ಗಳೆಲ್ಲ ಇದ್ದರು. ಇದು ನಮ್ಮ ಕರ್ನಾಟಕದ ದೊಡ್ಡ ದೊಡ್ಡ ಲೀಡರ್ಗಳು, ಪಬ್ಲಿಕ್ಕಲ್ಲಿ ಗೊತ್ತಿಲ್ಲದೆ ಇರುವಂತಹ ಕೆಲವು ಹೆಸರುಗಳಿರ್ಬೋದು. ಅಂದರೆ ದೊಡ್ಡ ಕಾಲೇಜ್ ಪ್ರೊಫೆಸರ್ಗಳು, ದೊಡ್ಡ ದೊಡ್ಡ ಡಾಕ್ಟ್ರೇಟ್ಗಳು ಅವರೆಲ್ಲ ಇದ್ದರು.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಪ್ರತಿನಿತ್ಯ ನಮಗೆ ಒಂದೊಂದು ಭಾಷಣ ಮಾಡೋರು ಒಂದೊಂದು ಸಬ್ಜೆಕ್ಟ್ ಬಗ್ಗೆ.
ಹ್ಮ್ ಹ್ಮ್.
ಆ ಭಾಷಣಗಳು ಎಷ್ಟು ಪ್ರಭಾವಶಾಲಿಯಾಗಿತ್ತು ಅಂದರೆ ನಾವು ಒಂದೊಂದು ಗಂಟೆ ಮಾತಾಡೋರು. ಹಾಗೆ ಬೆಂಗಳೂರಲ್ಲಿ ಇರಬೇಕಾದ್ರೆ ಬೆಂಗಳೂರಿಗೆ ನನ್ನನ್ನು ಯಾವಾಗ ಹೆಬಿಯಸ್ ಕಾರ್ಪಸ್ಗೋಸ್ಕರ ಕರ್ಕೊಂಬಂದ್ರಲ್ಲ, ಆವಾಗ ನಾನು ಮೊದಲೇ ಹೇಳಿದಾಗೆ ವಾಜಪೇಯಿಯವರು ಹೊರಟೋಗ್ಬಿಟ್ಟಿದ್ರು, ವಾಜಪೇಯಿಯವ್ರನ್ನ ಶಿಫ್ಟ್ ಮಾಡಿದ್ರು. ಎಲ್ ಕೆ ಅದ್ವಾನಿ ಅವರಿದ್ದರು, ಇವರೆಲ್ಲ ಇದ್ರು ಮಧು, ಇವರೆಲ್ಲ ಪ್ರತಿನಿತ್ಯ ಒಂದೊಂದು ಗಂಟೆ ಭಾಷಣ ಮಾಡೋರು ನಮ್ಮ ದೇಶದ ಬೇರೆ ಬೇರೆ ಪರಿಸ್ಥಿತಿಗಳ ಬಗ್ಗೆ. ಹೊರಗಡೆ ಏನು ನಡೀತಾ ಇತ್ತು ನಮ್ಗೆ ಗೊತ್ತಾಗ್ತಾ ಇತ್ತು. ಒಂದು ನನ್ನ ಹತ್ರ ಬಿ ಬಿ ಸಿ ಇತ್ತು.
ಹ್ಮ್.
ಎರಡನೇದು ನಮ್ಮವರೆಲ್ಲ ಪ್ರತಿನಿತ್ಯ ಆಸ್ಪತ್ರೆಗೆ ಹೋಗ್ತಾ ಇದ್ರಲ್ಲ, ಪ್ರತಿನಿತ್ಯ ಒಂದೊಂದು ಬ್ಯಾಚ್ ಆಸ್ಪತ್ರೆಗೆ ಹೋಗೋದು ಬರೋದು ಇತ್ತೇ ಇತ್ತು. ಅಂದರೆ ಏನೇನೋ ಕಣ್ಣು ನೋವು ಮತ್ತೊಂದು ನೋವು ಇದು ಅಂತಾರಲ್ಲ, ಹೋದಾಗ ನಮ್ಗೆ ಅಲ್ಲಿ ಇನ್ಫಾರ್ಮೇಷನ್ ಬರೋರು.
ಇನ್ಫಾರ್ಮೇಶನ್ ಸಿಗೋದು. ಹ್ಮ್
ಪೊಲೀಸ್ನವ್ರು ನಮ್ಮ ಜೊತೆ ಕಾಯ್ತಾ ಇದ್ರು ಕೂಡ ಯಾರೋ ಅಲ್ಲಿ ಬಂದು ಒಂದಷ್ಟು ಇನ್ಫಾರ್ಮೇಷನ್ ಕೊಡೋರು.
ಹ್ಮ್ ಹ್ಮ್.
ಗೊತ್ತಾಗ್ದಂಗೆ ಪೊಲೀಸ್ನವರು ಮನುಷ್ಯರೇ, ಅವ್ರಿಗೆ ಚೆನ್ನಾಗಿ ಗೊತ್ತು ನಾವೆಲ್ಲ ಪೊಲಿಟಿಕಲ್ ಪ್ರಿಸ್ನರ್ಸು, ಕ್ರಿಮಿನಲ್ಸ್ ಅಲ್ಲ, ಮರ್ಡರರ್ಸ್ ಅಲ್ಲ, ಆಮೇಲೆ ರಿವಾಲ್ವರ್ ಇಟ್ಕೊಂಡು ಏನೋ ಮಾಡೋರಲ್ಲ.
ಹೌದು.
ಹಾಗಾಗಿ ಒಂದಷ್ಟು ಜನ ಫ್ರೀ ಬಿಡೋರು.
ಹ್ಮ್ ಹ್ಮ್.
ಅಂತ ಏನಿರಲಿಲ್ಲ, ರಿಸ್ಟ್ರಿಕ್ಷನ್ ನಮ್ಮ ಮೇಲೆ ಇರಲಿಲ್ಲ. ಹಾಗಾಗಿ ನಮ್ಮದು ಇಂಟ್ರ್ಯಾಕ್ಷನ್ ನಡೆಯೋದು, ಅವ್ರ ಹತ್ರ ಎಲ್ಲ ಚರ್ಚೆ ಮಾಡ್ತೀವಿ ನಾವು ಏನಾಯಿತು ಅನ್ನೋದು ಅವರೆಲ್ಲ ಹೇಳೋರು. ಅದನ್ನು ತೊಗೊಂಬಂದು ಜೈಲು ಒಳಗಡೆನೂ ನಾವು ಹೇಳೋಕ್ಕೆ ಪಬ್ಲಿಕ್ ಮಾಡೋದು ಇದೆಲ್ಲ ಇತ್ತು. ಅವರು ಪ್ರತಿನಿತ್ಯ ಭಾಷಣ ಮಾಡ್ತಿದ್ರಲ್ಲ, ಆ ಸಂದರ್ಭದಲ್ಲಿ ಎಂತೆಂಥ ಚಿಂತನೆಗಳು ನನಗೆ ಇವತ್ತಿಗೂ ಜ್ಞಾಪಕ ಇದೆ.
ಹ್ಮ್.
ಅದು ಒಳ್ಳೊಳ್ಳೆ ಪುಸ್ತಕಗಳ ಬಗ್ಗೆ ಮಾತಾಡೋರು.
ಹ್ಮ್ ಹ್ಮ್.
ಆವಾಗ ಇಸ್ರೇಲ್ ಬಗ್ಗೆ ಎಕ್ಸೋಡಸ್ ಅಂತ ಒಂದು ಪುಸ್ತಕ ಇದೆ, ತುಂಬ ಫೇಮಸ್ ಪುಸ್ತಕ ಅದು, ಇವತ್ತಿಗೂ ಇಷ್ಟು ದಪ್ಪ ಇದೆ ಪುಸ್ತಕ, ಎಕ್ಸೋಡಸ್ ಎಕ್ಸೋಡಸ್ ಅಂತ.
ಹ್ಮ್. ಎಕ್ಸೋಡಸ್.
ಅದ್ರ ಬಗ್ಗೆ ಆದ್ವಾನಿಯವರು ಮೂರು ದಿವಸ ಭಾಷಣ ಮಾಡಿದ್ರು ಆ ಪುಸ್ತಕದ ಬಗ್ಗೆ.
ಹ್ಮ್ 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 ಹ್ಮ್.
ಅದನ್ನೆಲ್ಲ ನಾನು ನೋಟ್ಸ್ ಎಲ್ಲ ಮಾಡ್ಕೊಂಡಿದ್ದೆ.
ಹ್ಮ್.
ಆಮೇಲೆ ಆವಾಗೆಲ್ಲ ನಾವು ಎಲ್ಲ ನೋಟ್ಸ್ ಮಾಡ್ಕೊತಿದ್ವಿ, ಏನೇನು ಹೇಳ್ತಾರೆ ಈ ರೀತಿ. ಆಮೇಲೆ ಚಳುವಳಿ ಬಗ್ಗೆ ಕೂಡ ಅಷ್ಟೇ, ನಮ್ಗೆ ಗೊತ್ತಿಲ್ಲ ಎಷ್ಟು ವರ್ಷ ಇಟ್ಟಿರ್ತಾರೆ ಅಂತೇಳಿ. ಯಾಕಂದರೆ ನಾನು ಮೊದಲೇ ಹೇಳಿದಾಗೆ ಅದು ಮೀಸಾದವರಂದರೆ ವಿಚಾರಣೆನೇ ಇಲ್ಲ.
ಹ್ಮ್.
ಆವಾಗ ಏನಂದರೆ ಒಂದು ಕೋರ್ಟಲ್ಲಿ, ಒಂದು ಸೆಂಟ್ರಲ್ ಇದರಲ್ಲಿ ಸುಪ್ರೀಂ ಕೋರ್ಟಲ್ಲಿ ಒಬ್ಬ ಹೇಳಿಕೆ ಕೊಟ್ಟಿದ್ದ, ಇವರನ್ನು ಗುಂಡಿಟ್ಟು ಕೊಂದರೂ ಕೂಡ ಯಾರೂ ಕೇಳಂಗಿಲ್ಲ ಅಂತೇಳಿ.
ಹ್ಮ್ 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 ಹ್ಮ್
ಅಷ್ಟರ ಮಟ್ಟಿಗೆ ಸೀರಿಯಸ್ ಇತ್ತು.
ಹ್ಮ್ ಹ್ಮ್
ಯಾವಾಗ ನಮಗೆ ಬಿಡ್ತಾರೆ ಗೊತ್ತಿಲ್ಲ. ಹಾಗಾಗಿ ನಾವು ಕಂಟಿನ್ಯೂಸ್ ಆಗಿ ಮಾಡಲೇಬೇಕಾಗಿತ್ತು. ನಾವೆಲ್ಲಿ ಯಾರೂ ಎದೆಗೊಂದಿರಲಿಲ್ಲ. ವರ್ಷ ಇಡ್ತಾರೆ, ಎರಡು ವರ್ಷ ಇಡ್ತಾರೆ, ನಾವೆಲ್ಲ ಮೆಂಟಲಿ ಪ್ರಿಪೇರ್ ಆಗಿ ಹೋಗಿದ್ದವರು.
ಅದೇ ಒಂಥರ ಡಿಕ್ಟೇಟರ್ಶಿಪ್ ತರ ನಡೀತಾ ಇದ್ದಿದ್ದು.
ಡಿಕ್ಟೇಟರ್ಶಿಪ್ಪೇ ಇತ್ತು ಆವಾಗ. ಪತ್ರಿಕೆಗಳಲ್ಲಿ ಏನೂ ನ್ಯೂಸ್ ಬರಂಗಿರಲಿಲ್ಲ. ಆಮೇಲೆ ಯಾವುದೇ ಹ್ಯಾಂಡ್ಬಿಲ್ ಪಬ್ಲಿಷ್ ಮಾಡೋಂಗಿರ್ಲಿಲ್ಲ, ಭಾಷಣ ಮಾಡೋಂಗಿಲ್ಲ, ಮತ್ತೊಂದು ಮಾಡೋಂಗಿಲ್ಲ, ಪ್ರೊಸೆಷನ್ ಮಾಡೋಂಗಿಲ್ಲ. ಹಾಗೆ ಇಡೀ ದೇಶದಲ್ಲಿ ಎಮರ್ಜೆನ್ಸಿ ಇದ್ದದನ್ನು ಆಮೇಲೆ ಪತ್ರಿಕೆಗಳಲ್ಲಿ ಪ್ರಕಟ ಆಗೋಕ್ಕಿಂತ ಮುಂಚೆ ಇವರು ಪೊಲೀಸ್ನವ್ರು ಅದನ್ನ ಪತ್ರಿಕೆ ನೋಡಿಬಿಟ್ಟು ಪರ್ಮಿಷನ್ ಕೊಟ್ಟ ಮೇಲೆ ಪಬ್ಲಿಷ್ ಆಗೋದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಕಾಲದಲ್ಲಿ ನೋಡಬೇಕು ನೀವು, ಪೊಲೀಸ್ನವ್ರು ಹೋಗಿ ಅದನ್ನು ನ್ಯೂಸ್ ತೆಗೆಸ್ತಾ ಇದ್ರು. ಅವಾಗೇನು ಮಾಡೋರು ಪತ್ರಿಕೆಯವರು, ಅದನ್ನು ಖಾಲಿ ಹಾಗೆ ಬಿಡೋರು, ಫಿಲಪ್ ಮಾಡ್ತಾ ಇರಲಿಲ್ಲ.
ಹ್ಮ್
ಇಷ್ಟು ಜಾಗ ಖಾಲಿ ಇದೆ ಅಂದರೆ ಪೊಲೀಸ್ನವ್ರು ಆ ನ್ಯೂಸನ್ನು ತೆಗೆಸಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇತ್ತು, ಅಂದರೆ ಪಬ್ಲಿಕ್ಕಿಗೆ ಗೊತ್ತಾಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಹಾಗೆಲ್ಲ ಇತ್ತು. ಆಮೇಲೆ ನಾವು ಒಳಗಡೆ ಆಟ ಆಡ್ತಾ ಇದ್ವಿ, ಯೋಗಾಸನ ಇರ್ಬೋದು, ಕಬಡ್ಡಿ ಆಟ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲ ಮಾಡ್ಕೊಳ್ಳೋದ್ರ ಮೂಲಕ ನಾನು ಹೇಳಬೇಕು ಅಂದರೆ ಈ ಜೈಲಿನ ಜೀವನ ಇದೆಯಲ್ಲ, ನನ್ನನ್ನು ಹತ್ತು ವರ್ಷ ದೊಡ್ಡವನು ಮಾಡ್ತು. ಒಂದು ವರ್ಷ ನಾನು ಅಲ್ಲಿ ಕಲ್ತಿದ್ದಿದೆಯಲ್ಲ, ಹತ್ತು ವರ್ಷ ಕಲಿಬೋದು ಅದು. ಯಾಕಂದರೆ ಯಾರ್ಯಾರು ದೊಡ್ಡ ದೊಡ್ಡವ್ರ ಜೊತೆ ಚರ್ಚೆ, ಆದ್ವಾನಿಯವರು ನನ್ನ ಜೊತೆ ದಿವಸ ಮಾತಾಡ್ತಾಯಿದ್ರು.
ಎಲ್ಲ ದೊಡ್ಡವ್ರ ಜೊತೆ. ಹ್ಮ್
ಪೈಂಟಿಂಗ್ ಹೇಳ್ಕೊಡ್ಬೇಕಾದ್ರೆ ಕೂಡ ಚರ್ಚೆ ಮಾಡ್ತಾ ಇದ್ವಲ್ಲ, ಹಾಗೆ ಪ್ರತಿನಿತ್ಯ ನಾನು ಅವ್ರ ಹತ್ರ ಜೊತೆಗೆ ಮಾತಾಡ್ತಿದ್ದೆ.
ಹ್ಮ್
ಈ ರಾಮಕೃಷ್ಣ ಹೆಗಡೆ ಅವ್ರ ಜೊತೆಗೆ ಚರ್ಚೆ ಮಾಡ್ತಾಯಿದ್ದೆ, ದೇವೇಗೌಡರ ಜೊತೆಗೆ ಚರ್ಚೆ ಮಾಡ್ತಿದ್ದೆ, ಇದು ದೊಡ್ಡ ದೊಡ್ಡವರು. ಆಮೇಲೆ ಈಗ ನೀವು ಅನೇಕ ಮಿನಿಸ್ಟರ್ಸ್ ಆದ್ರಲ್ಲ, ಪಿ ಜಿ ಆರ್ ಸಿಂಧಿಯಾ ನಮ್ಮ ಜೊತೆಯಲ್ಲಿದ್ದರು, ಆಮೇಲೆ ಇಬ್ರಾ ಸಿ ಎಮ್ ಇಂಬ ಇಬ್ರಾಹಿಂ ನಮ್ಮ ಜೊತೆಲಿದ್ದರು, ಸುರೇಶ್ ಕುಮಾರ್ ನಮ್ಮ ಜೊತೆಲಿದ್ದರು.
ಹೌದು. ಹ್ಮ್ ಹ್ಮ್
ದೊಡ್ಡ ದೊಡ್ಡ ಈ ಲೀಡರ್ಗಳ ಜೊತೆ ಎಲ್ಲ ನಮ್ಮ ಒಡನಾಟ ಇತ್ತು. ಅವ್ರ ಜೊತೆ ಚರ್ಚೆ ಮಾಡೋದೇ, ಈ ಬೆಳಗಿನ ಸಾಯಂಕಾಲ ತನಕ ಚರ್ಚೆ ಮಾಡೋದು ಏನಿರುತ್ತೆ ನಮಗೆ, ಆಟ ಆಡು, ಚರ್ಚೆ ಮಾಡು, ಊಟ ತಿಂಡು, ಸಾಯಂಕಾಲ ಆದ ತಕ್ಷಣ ನಮ್ಮ ನಮ್ಮ ಸೆಲ್ ಒಳಗಡೆ ಹಾಕೋದು.
ಹ್ಮ್ ಹ್ಮ್
ಹೀಗೆ ಜೈಲು ಒಳಗಡೆ ಇದೆಯಲ್ಲ. ಆಮೇಲೆ ಜೈಲು ಒಳಗಡೆ ಇದ್ದಾಗಲೂ ಕೂಡ ನಾವು ಜೈಲು ಕೈದಿಗಳ ಜೊತೆಗೆ ಚರ್ಚೆ ಮಾಡ್ತಾಯಿದ್ವಿ.
ಹ್ಮ್
ಒಂದು ನಮಗೆಲ್ಲ ಒಬ್ಬೊಬ್ಬರು ಆರ್ಡರ್ಲಿ ಅಂತ ಕೊಟ್ಟಿರೋರು, ಅಂದರೆ ನಮ್ಮ ಕೆಲಸ ಮಾಡೋಕ್ಕೋಸ್ಕರ ನಮ್ಮ ರೂಮ್ ಕಸ, ನಾವೆಲ್ಲ ಕಸ ಗುಡಿಸೋದು, ಬಟ್ಟೆ ಒಗೆಯೋದು ನಾವೆಲ್ಲ ಏನು ಮಾಡಬೇಕಾಗಿಲ್ಲ. ನಮಗೆಲ್ಲ ಒಬ್ಬ ಆರ್ಡರ್ಲಿ ಕೊಟ್ಟಿರ್ತಾರೆ, ಅಂದರೆ ನಮ್ಮ ಕೆಲಸ ಮಾಡೋರು. ಅವನು ಕೈದಿನೇ, ಯಾರೋ ಮರ್ಡರರ್ ಆಗಿರ್ತಾನೆ, ಅವನ ಜೊತೆಗೆ ನಾವು ಚರ್ಚೆ ಮಾಡ್ತಾಯಿದ್ವಿ.
ಹ್ಮ್
ಆಮೇಲೆ ಜೈಲಲ್ಲಿ ಕೈದಿಗಳು ಬೇರೆ ಬೇರೆ ಇರ್ತಲ್ಲ, ಅವರವ್ರ ಬ್ಯಾರಕ್ಗಳಿಗೆ ಹೋಗಿ ಅವ್ರ ಜೊತೆ ಚರ್ಚೆ ಮಾಡ್ತಾಯಿದ್ವಿ.
ಹ್ಮ್
ಎಲ್ಲ ಚರ್ಚೆ ಮಾಡಿದಾಗ ಅವ್ರದ್ದೆಲ್ಲ ವಿಷಯ ಗೊತ್ತಾಗೋದು. ಅವರೆಲ್ಲ ಹೇಳೋರು, ನಾನು ಏನು ತಪ್ಪು ಮಾಡಿದ್ನೋ ಮಾಡಿಲ್ವೋ, ಎಷ್ಟು ಜನ ನಾನು ಮೊದಲೇ ಹೇಳಿದಾಗ ಅಮಾಯಕರೆಲ್ಲ ಅಲ್ಲಿ ಜೈಲಲ್ಲಿದ್ದರು ಅಂಥವರೆಲ್ಲ ಹೇಳೋರು, ನನ್ನ ಕತೆ ನಾನು ಮಾಡೇ ಇಲ್ಲ ನೋಡಿ, ನಾನು ಕರ್ಕೊಂಬಂದು ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಯಾರೋ ಮಾಡಿದರು ನನ್ನ ಮೇಲೆ ಹಾಕ್ಬಿಟ್ಟು ನಿಮ್ಗೆ ಫ್ಯಾಮಿಲಿ ನೋಡ್ಕೊತೀನಿ, ನೀರ ಇರು ಅಲ್ಲಿ ಜೈಲಲ್ಲಿ ಅಂತ ಇಟ್ಕೊಳ್ಳೋರು.
ಹ್ಮ್
ಈ ರೀತಿ ಎಷ್ಟು ಕತೆಗಳು ನೋಡಿದ್ವಿ ಅಂದರೆ, ಅವ್ರದ್ದೆಲ್ಲ ನೋಡಿದ್ರೆ ಒಂದೊಂದು ಪುಸ್ತಕಗಳು ಬರಿಬೋದು, ಅಷ್ಟರ ಮಟ್ಟಿಗೆ ಕತೆಗಳು ಇರ್ತವೆ ಜೈಲಲ್ಲಿ. ಈ ರೀತಿ ಅಂದರೆ ನಮಗೆ ಒಂದು ರೀತಿ ರಿಸ್ಟ್ರಿಕ್ಷನ್ನು, ಒಂದು ರೀತಿ ರಿಸ್ಟ್ರಿಕ್ಷನ್ ಇಲ್ಲ.
ಇಲ್ಲ.
ನಾವು be we being a political prisoners, ನಮಗೆ ಜಾಸ್ತಿ ರಿಸ್ಟ್ರಿಕ್ಷನ್ ಇರಲಿಲ್ಲ.
ಹೌದೌದು. ಅದೇ ಅವ್ರಿಗೆ ಜಸ್ಟ್ ನೀವು ಆಚೆ ಇರಬಾರ್ದಷ್ಟೇ.
ಹೊರಗಡೆ ಬರಬಾರ್ದು, ಏನೋ ಮಾಡಬಾರ್ದು ಅಂತೇಳಿ.
ಹೌದು ಹೌದು, ಸಂಘಟನೆ ತಡೆಯೋದು.
ಆಮೇಲೆ ಹಾಂ ಅಷ್ಟೇ, ಒಳ ಒಳಗಡೆ ಇರಬೇಕಷ್ಟೆ.
ಯಾವ್ದಾದ್ರು ಮೆಮೊರೇಬಲ್ ಇನ್ಸಿಡೆಂಟ್ ಅಂತ ಇದೆಯಾ ಸರ್ ಒಳಗಡೆ ನಡೆದಂಥದ್ದು?
ಒಳಗಡೆ ಆ ರೀತಿ ತುಂಬ ಮೆಮೊರಬಲ್ ಇನ್ಸಿಡೆಂಟ್ಸ್ ಇದೆ.
ಈ ಥರ ನಮ್ಮ ಸ್ಟೇಟ್ ಪೊಲಿಟಿಷಿಯನ್ಸ್ಗಳನ್ನ ತಲೆಯಲ್ಲಿ ಇಟ್ಕೊಂಡು ಹೇಳೋದಾದ್ರೆ.
ನೋಡಿ, ಅಲ್ಲಿ ಆವಾಗ ಎ ಕೆ ಸುಬ್ಬಯ್ಯ ಅವರಿದ್ದರು.
ಹ್ಮ್
ಆವಾಗ ವಿರೋಧ ಪಕ್ಷದ ನಾಯಕರವರು ಎ ಕೆ ಸುಬ್ಬಯ್ಯ ಅವರು ಕೂಡ ನಮ್ಮ ಜೊತೆಲಿದ್ದರು.
ಹ್ಮ್ ಹ್ಮ್
ಒಂದು ದಿವಸ ಏನಾಯಿತು, ಅಲ್ಲಿ ಬೆಂಗಳೂರು ಸೆಂಟ್ರಲ್ ಜೈಲಿನ ಗೇಟಲ್ಲಿ ಅವ್ರು ಕೂತಿದ್ರು. ಗೇಟ್ ಅಂದರೆ ಹೊರಗಡೆಯಿಂದ ಒಳಗಡೆನೆ.
ಹ್ಮ್
ಅವರು is a very big political man, ಎಲ್ರಿಗೂ ಗೊತ್ತಿರ್ತದೆ.
ಹೌದು.
ಅಲ್ಲಿ ಯಾರೋ ಒಬ್ಬ ಜೈಲರ್ ಬಂದು ಅವ್ರಿಗೆ ಗಲಾಟೆ ಮಾಡಿಬಿಟ್ಟ, ಕೂತಿದ್ದ, ಏ ಏನು ಇಲ್ಲಿ ಕೂತಿದ್ಯಾ ಅಂತೇಳಿ. ಅವರು ಯಾರಂತ ಇವನಿಗೆ ಗೊತ್ತಿಲ್ಲ.
ಹ್ಮ್
ಅವರು ಆವಾಜ್ ಹಾಕ್ಬಿಟ್ಟು ದೊಡ್ಡದಾಗ ಅದೊಂದು ದೊಡ್ಡ ಇಶ್ಯೂ ಆಗ್ಬಿಡ್ತು.
ಹ್ಮ್ ಹ್ಮ್
ಅದಾದಮೇಲೆ ಬಳ್ಳಾರಿ ಸೆಂಟ್ರಲ್ ಜೈಲ್ದು ಒಂದು ಕತೆ ಹೇಳ್ಬೇಕು ನಾನು.
ಹ್ಮ್
ಬಳ್ಳಾರಿ ಸೆಂಟ್ರಲ್ ಜೈಲಲ್ಲಿ ಏನಾಯಿತು ಅಂದರೆ, ನಮಗೆಲ್ಲ ರೇಷನ್ ಎಲ್ಲ ಕೊಡೋದು ನಮ್ಮದು ಸೆಪ್ರೇಟು. ನಾವು ಮೀಸಾದವರು ಆಮೇಲೆ ಡಿ ಎ ಆರ್ನವ್ರು ನಾವೇನು ಮಾಡ್ಕೊಂಡಿದ್ವಿ ಅಂದರೆ ನಮ್ಮದೇ ಸೆಪ್ರೇಟ್ ಕಿಚನ್ ಮಾಡ್ಕೊಂಡಿದ್ವಿ. ಜೈಲಲ್ಲಿ ಸಾವಿರಾರು ಜನ ಇರ್ತಾರಲ್ಲ, ಸಾವಿರಾರು ಜನದ್ದು ಬೇರೆ ಬೇರೆ ಕಿಚನ್ಗಳೆಲ್ಲ ಇರ್ತಾರೆ. ನಮ್ಮದು ಏನು ಮಾಡಿದ್ವಿ ನಾವು, ಮೀಸಾದವ್ರದ್ದೊಂದು ಕಿಚನ್ನು, ಡಿ ಐ ಆರ್ನವ್ರದ್ದೊಂದು ಕಿಚನ್ನು ಎಲ್ಲ ಸೆಪ್ರೇಟ್ ಮಾಡ್ಕೊಂಡಿದ್ವಿ. ಆ ಕಿಚನಿಗೆ ರೇಷನ್ ಎಲ್ಲ ಗೌರ್ಮೆಂಟ್ ರೂಲ್ಸ್ ಇದೆ, ಜೈಲ್ ಮ್ಯಾನ್ಯುಯಲ್ ಅಂತಿದೆ.
ಹ್ಮ್
ಆ ಜೈಲ್ ಮ್ಯಾನ್ಯುಯಲಲ್ಲಿ ಒಬ್ಬ ಕೈದಿಗೆ ಏನೇನು ಕೊಡಬೇಕು, ಎಷ್ಟು ಕ್ವಾಂಟಿಟಿ ಕೊಡಬೇಕು ಅಂತಿದೆ. ಅವ್ರೇನು ಮಾಡೋರು ಗೊತ್ತಾ, ಬೇರೆ ಕೈದಿಗಳಿಗೆಲ್ಲ ಮೋಸ ಮಾಡಿಬಿಡೋರು.
ಹ್ಮ್
ಅವ್ರು ಯಾರು ಕೇಳ್ತಾರೆ, ಅವರು ಆಮೇಲೆ ಹೆಚ್ಚು ಕಮ್ಮಿ ಆದರೂ ಹೊಡಿತಾರೆ ಅವ್ರಿಗೆ, ಹೊಡೆದ್ಬಿಟ್ಟು ಐ ಅಂದ್ಬಿಟ್ರೆ ಅವ್ರು ಎದ್ಕೊಂಡ್ಬಿಡೋರು. ನಮಗೆ ಹಂಗೆ ಮಾಡೋಂಗಿಲ್ಲ.
ಹ್ಮ್
ಅವ್ರು ಏನು ಮಾಡೋರು, ಬೇರೆ ಕೈದಿಗಳಿಗೆಲ್ಲ ಮೋಸ ಮಾಡ್ತಿದ್ರಲ್ಲ, ಅದನ್ನು ನಾವು ಹಿಡಿದ್ಬಿಟ್ಟು ನೋಡಿ, ಆ್ಯಸ್ ಪರ್ ಜೈಲ್ ಮ್ಯಾನ್ಯುವಲ್ ಇಷ್ಟು ರೇಷನ್ ಕೊಡಬೇಕು, ಇಷ್ಟು ಅಕ್ಕಿ ಕೊಡಬೇಕು, ಇಷ್ಟು ಟೊಮೆಟೊ ಕೊಡಬೇಕು, ಆಮೇಲೆ ನಾನ್ ವೆಜ್ ಕೂಡ ಕೊಡಬೇಕಲ್ಲ ಒಳಗಡೆ.
ಹ್ಮ್ ಹ್ಮ್
ವಾರದಲ್ಲಿ ಎರಡು ದಿವಸ ನಾನ್ ವೆಜ್ ಅಂತ ಇರುತ್ತೆ, ಅದೆಲ್ಲ ಕೊಡಬೇಕು ಅಂತ ರೂಲ್ ಇರ್ತಾರೆ.
ಹಾಂ
ಅವ್ರು ಕೊಡ್ತಾ ಇರಲಿಲ್ಲ. ತುಪ್ಪ ಕೊಡಬೇಕು, ನಮ್ಮ ಮೀಸಾ ಡ್ಯೂಟಿ ನ್ಯೂಸಿಗೆ ಇಷ್ಟು ತುಪ್ಪ ಕೊಡ್ಬೇಕು ಅಂತ ಅದನ್ನೆಲ್ಲ ಮುಂಚೆ ಕೊಡ್ತಾ ಇರಲಿಲ್ಲ.
ಹ್ಮ್
ನಾವು ಯಾವಾಗ ಬಿಗಿ ಮಾಡಿದ್ವಿ ಅವ್ರು ಕೊಡಲೇಬೇಕಾಯ್ತು.
ಹ್ಮ್
ಆಮೇಲೆ ನಮ್ಮಲ್ಲಿ ದೊಡ್ಡ ದೊಡ್ಡ ಹೈಕೋರ್ಟ್ ಲಾ ಅಡ್ವೊಕೇಟ್ಸ್ ಅವರು ಇವರೆಲ್ಲ ಇದ್ದರು, ಅವರನ್ನೆಲ್ಲ ಇದು ಮಾಡೋರು.
ಹ್ಮ್ ಹ್ಮ್
ಆವಾಗ ಕೊಡಲೇಬೇಕಾಯ್ತು. ಕೊಟ್ಟ ಸಿಟ್ಟಿತ್ತು ಅವರಿಗೆ. ಸಿಟ್ಟಿಗೆ ಏನು ಮಾಡಿದ್ರು, ನಮ್ಮ ಮೇಲೆ ಭಾಳ ಹೊಟ್ಟೆ ಕಿಚ್ಚು ಶುರು ಆಯಿತು. ಅಲ್ಲಿ ಜೈಲಲ್ಲಿ ಒಬ್ಬ ಅಸಿಸ್ಟೆಂಟ್ ಇವನಿದ್ದ ಜೈಲರ್ ಮಲ್ಲಾಪುರ್ ಅಂತ, ಅವನಿಗೆ ನಮ್ಮ ಮೇಲೆ ಭಾರಿ ಸಿಟ್ಟು, ಏನು ಮಾಡ್ಬೇಕಂತ ಏನು ಮಾಡ್ದ ಅವನೊಂದು ದಿವಸ ನಮ್ಮ ಮೇಲೆ ಕೈದಿಗಳನ್ನು ಬಿಟ್ಟು ಅಟ್ಯಾಕ್ ಮಾಡಿಸ್ದ.
ಹ್ಮ್
ಕೈದಿಗಳಿಗೆಲ್ಲ ರೀಪರು ಗೀಪರು ಎಲ್ಲ ಕೊಟ್ಬಿಟ್ಟು, ಮರ್ಡರರ್ಸ್ ಇರ್ತಾರಲ್ಲ ಅವರೆಲ್ಲ ಒಂಥರ don't care, ಅವರೆಲ್ಲ ಬಿಟ್ರು. ಅವರೆಲ್ಲ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರು.
ಹ್ಮ್
ನಾವೆಲ್ಲ ಇದು ಆಮೇಲೆ though we are powerful we cannot retort, ಹೊಡೆಯಂಗಿಲ್ಲ, ಹೊಡೆದ್ಬಿಟ್ರೆ ಅದು ದೊಡ್ಡ ಅಫೆನ್ಸ್ ಆಗಿಬಿಡೋದು, ನಮ್ಮನ್ನು ಹಿಡ್ಬಿಟ್ಟು ಹೊಡೆದ್ರು.
ಹೌದು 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 ಹೌದು.
ಏನು ಹೊಡೆದ್ರು ಎಲ್ಲ, ಕೆಲವರೆಲ್ಲ ಅಲ್ಲಲ್ಲೇ ಬಿದ್ದರು, ರಕ್ತ ಬಿತ್ತು, ತಲೆ ಬುರುಡೆ, ತಲೆಯಲ್ಲಿ ರಕ್ತ ಚಿಮ್ತು, ಕೈಯಲ್ಲಿ ಚಿಮ್ತು ಎಲ್ಲ. ದೊಡ್ಡ ಇದು ಅಂದರೆ ನನ್ನ ಮೇಲೆ ಒಬ್ಬ ಅಟ್ಯಾಕ್ ಮಾಡ್ದ.
ಹ್ಮ್.
ಅವನು ಅಟ್ಯಾಕ್ ಮಾಡಿದವನು ಯಾರು ಅಂದರೆ ನನ್ನ ಆರ್ಡರ್ಲಿನೇ.
ಹ್ಮ್.
ನನ್ನ ಜೊತೆ ದಿವಸ ಕೆಲಸ ಮಾಡೋಕ್ಕೆ ಬರ್ತಾ ಇದ್ದ ಆರ್ಡರ್ಲಿ ಒಂದು ದೊಡ್ಡ ಇಷ್ಟು ದೊಡ್ಡ ರೀಪರ್ ತೊಗೊಂಬಂದು ನನಗೆ ಹೊಡೆದ.
ಹ್ಮ್.
ಹೊಡೆದ್ರೆ ನಾನು ಫಿಸಿಕಲಿ ಅವನಕ್ಕಿಂತ ಸ್ಟ್ರಾಂಗ್ ಇದ್ದೆ. I was very strong in those days.
ಹ್ಮ್.
ನಾನು ಆಮೇಲೆ ಬೇಕಂದ್ರೆ ಅದನ್ನು ವಾಪಸ್ ಕಿತ್ಕೊಂಡು ಹೊಡೆಯೋಕ್ಕೂ ನಮ್ಗೆ ಗೊತ್ತಿತ್ತು, ಹೊಡಿಲಿಲ್ಲ.
ಹ್ಮ್.
ಅವ್ನು ದೊಡ್ಡದಾಗ ನನ್ನ ತಲೆಗೆ ಹೊಡೆದ, ಹೊಡೆದಾಗ ನಾನು ಕೈ ಹಿಂಗಿಟ್ಟೆ, ಇಲ್ಲಿ ಬಿತ್ತು ನಂಗೆ ಹೊಡ್ತಾ.
ಹ್ಮ್.
ಹೊಡೆತ ಬಿತ್ತು ಬಿಟ್ಟರೆ ನನಗೇನಾಗಲಿಲ್ಲ. ಅವನು ನಾನಾದರೂ ಕೈ ಹಿಡಿದೇ ಇದ್ದಿದ್ರೆ ನನ್ನ ಬುರುಡೆ ಒಡೆದೋಗಿರೋದು, ಉಳಿದವ್ರ ಥರ ನಾನು ಅಲ್ಲಿ ಬಿದ್ದಿರೋನು.
ತಲೆಗೆ ಹ್ಮ್.
ಆಮೇಲೆ ಏನಾಯಿತು, ಬಿದ್ವಿ, ತುಂಬ ಹೊತ್ತಾಯಿತು. ಆಮೇಲೆ ಹೊರಗಡೆ ಪೊಲೀಸ್ನವರೆಲ್ಲ ಬಂದರು. ನಾರ್ಮಲಿ ಪೊಲೀಸ್ನವ್ರು ಹೊರಗಡೆ ಜೈಲು ಒಳಗಡೆ ಬರಲ್ಲ.
ಹ್ಮ್.
ಯಾವಾಗ ಈ ರೀತಿ ಎಲ್ಲ ಬಿದ್ದೆಲ್ಲ ಆಯಿತು, ಜೈಲರು ಪಬ್ಲಿಕ್ ಡಿ ಸಿಗೆ ಇನ್ಫಾರ್ಮೇಷನ್ ಕೊಟ್ಟು ಎಲ್ಲ ಅವರೆಲ್ಲ ಪೊಲೀಸು ಗಿಲೀಸು ಎಲ್ಲ ಬಂದರು, ಆಸ್ಪತ್ರೆಗೆಲ್ಲ ಕರ್ಕೊಂಡೋಗಿ ಎಲ್ಲ ಆಯಿತು.
ಹ್ಮ್.
ಎಷ್ಟು ದೊಡ್ಡ ಹೋರಾಟ ಆಯಿತು ಅಂದರೆ, ಅದು ಅಂದರೆ ಹೊಡೆದಾಟ ಆಯಿತು ಅಂದರೆ ತುಂಬ ಜನ ಲೈಫ್ ಲಾಂಗ್ ಒಂಥರ ಕಳ್ಕೊಂಬಿಟ್ರು. ಶಿವಮೊಗ್ಗದಲ್ಲಿ ಡಿ ಎಂ ರಂಗನಾಥ್ ಅಂತಿದ್ರು, ಅವ್ರ ತಲೆ ಹೊಡೆದ್ರು.
ಹ್ಮ್.
ಅವ್ರ ತಲೆ ಫುಲ್ ಇದು ಹೋಗ್ಬಿಟ್ಟು ಎಲ್ಲ ಬ- ರಕ್ತ ಬರ್ತಾಯಿತ್ತು, ಬ್ಯಾಂಡೇಜು ಅದ್ರದ್ದೆಲ್ಲ ಫೋಟೋಸು ಕೆಲವೆಲ್ಲ ಬುಗಿಲುನಲ್ಲಿ ಈಗಲೂ ಇದೆ.
ಹ್ಮ್ ಹ್ಮ್.
ಅಷ್ಟು ದೊಡ್ಡ ಇನ್ಸಿಡೆಂಟ್ ಆಯಿತು. ಆ ಇನ್ಸಿಡೆಂಟ್ ಆಯಿತು. ಆಮೇಲೆ ಆವಾಗ ಕರ್ನಾಟಕದ ಚೀಫ್ ಜೈಲರ್ ಆಫ್ ಪ್ರಿಸನ್ಸ್ ಇವರು ಸಿ ಎಸ್ ಮಲ್ಲಯ್ಯ ಅಂತಿದ್ರು. ಬಳ್ಳಾರಿಗೆ ಬಂದರು. ಬಳ್ಳಾರಿಗೆ ಬಂದು ವಿಚಾರಣೆ ಎಲ್ಲ ಮಾಡ್ತಾಯಿದ್ರು.
ಹ್ಮ್.
ವಿಚಾರಣೆ ಎಲ್ಲ ಮಾಡ್ತಾ ಇರಬೇಕಾದ್ರೆ ಅವರಿಗೆ ಸಿ ಎಸ್ ಮಲ್ಲಯ್ಯನವರಿಗೆ ನಾನು ಆರ್ಟಿಸ್ಟ್ ಅಂತ ಗೊತ್ತಾಯಿತು.
ಹ್ಮ್.
ಅವಾಗ ಏನು ಮಾಡಿದ್ರು ಅವರು, ಇವನು ಆರ್ಟಿಸ್ಟ್ ಅಲ್ಲ, ಹೇಗಿದ್ರು ಜೈಲೊಳಗಡೆ ಇದ್ದಾನೆ, ಒಂದಷ್ಟೆಲ್ಲ ಇವನು ಬಳಸ್ಕೊಂಡು ಒಂದಷ್ಟು ಪೋರ್ಟ್ರೈಟು ಅದು ಇದೆಲ್ಲ ಮಾಡಿಕೊಡಿ ಅಂತ ಅಂದರು.
ಹ್ಮ್.
ನಾನು ಜಯ ಅವ್ರಿಗೆ ಮಲ್ಲಯ್ಯನವ್ರಿಗೆ ಹೇಳಿದೆ, ನಥಿಂಗ್ ಡೂಯಿಂಗ್ ಮಾಡಿಕೊಡಲ್ಲ. ಯಾಕೆ ಮಾಡಿಕೊಡಲ್ಲ? ಮಾಡಲ್ಲ, ಏನು ಮಾಡ್ತೀರಿ ಮಾಡ್ಕೊಳ್ಳಿ ಅಂತ.
ಹ್ಮ್.
ಮಾಡಿಕೊಡ್ಲಿಲ್ಲ ನಾನು.
ಹ್ಮ್.
ಅವ್ರು ಏನು ಅಂದ್ಕೊಂಡ್ರು, ಇವ್ರು ಜೈಲ್ ಒಳಗಡೆ ಇದ್ದಾರೆ, ಒಂದಷ್ಟು ಪೋರ್ಟ್ರೈಟು ಗೀಟ್ರೈಟ್ ಎಲ್ಲ ಮಾಡಿಸ್ಕೊಂಬಿಡೋಣ ಅಂತೆಲ್ಲ, ಮಾಡಲ್ಲ ಅಂತ.
ಹ್ಮ್.
ಆಮೇಲೆ ಅವರು ನನಗೆ ಜ- ಜೈಲರು ಅವರು ಮಲ್ಲಯ್ಯನವರು ಒಳ್ಳೆ ಫ್ರೆಂಡ್ ಆದರು. I G P of prisons ಅವರು, I G P of prisons. ಆಮೇಲೆ ನಾವು ಬೆಂಗಳೂರಲ್ಲಿ ಒಂದು ಮೀಸಾ ಡೆಟೆನ್ಯೂಸ್ದು ಏನಾಯಿತು ಅಂದರೆ, ಇದೆಲ್ಲ ಜೈಲ್ದೆಲ್ಲ ಆದಮೇಲೆ ನಮ್ದು ಇಪ್ಪತ್ತು ಇಪ್ಪತ್ತೈದನೇ ವರ್ಷಕ್ಕೆ ನಾವು ಒಂದು ಸೆಲೆಬ್ರೇಷನ್ ಮಾಡಿದ್ವಿ ವಿಧಾನಸೌಧದಲ್ಲಿ. ವಿಧಾನಸೌಧದಲ್ಲಿ ಸೆಲೆಬ್ರೇಷನ್ ಮಾಡಿದಾಗ ಅವರು ಜೈಲರ್ ಸ chief jailer I G P prisons Mallaiah ಅವರು ಬಂದಿದ್ದರು, ಅದ್ವಾನಿ ಅವರು ಎಲ್ಲ ಡೆಲ್ಲಿಯಿಂದ ಬಂದಿದ್ದರು. ದೊಡ್ಡದೊಂದು ಸಮ್ಮೇಳನ ಮಾಡಿದ್ವಿ ಒಂದು ದಿವಸದ್ದು ವಿಧಾನಸೌಧದಲ್ಲಿ.
ಹ್ಮ್.
ಅಂದರೆ ಎಮರ್ಜೆನ್ಸಿಲಿ ಯಾರ್ಯಾರು ಮೀಸಾದಲ್ಲಿ ಡೆಟೆನ್ಯೂ ಆಗಿದ್ದರು ಅವ್ರದ್ದೆಲ್ಲ ಆ, ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಇದು ಐವತ್ತನೇ ವರ್ಷ ಈ ವರ್ಷ. ಈ ವರ್ಷವೂ ಜುಲೈ ಇದು ಜೂನ್ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮ ಆಗತ್ತೆ. ಆವಾಗ ಜೈಲಿನಲ್ಲಿ ಇದ್ದವರು, ಬದುಕಿರೋರು, ಯಾಕಂದರೆ ಐವತ್ತು ವರ್ಷ ಆಯಿತು, ಎಷ್ಟೋ ಜನ ತೀರೋಗಿದ್ದಾರೆ, ಅವ್ರದ್ದೆಲ್ಲ ಒಂದು ಪ್ರೋಗ್ರಾಮು ಈ ವರ್ಷ ಆಗುತ್ತೆ ಅಂತ ನಾನಾದರೂ ಭಾವಿಸಿದ್ದೀನಿ.
Super super sir.
Indira canteen ಅಂತ ಹೇಳ್ತಿರಲ್ಲ, ಆ ರೀತಿ ನಾವು ಕೆಫಿಟೇರಿಯಾ ಆವಾಗಲೇ ಮಾಡಿದ್ವಿ. ತುಂಬ ಕಡಿಮೆ ಬೆಲೆಯಲ್ಲಿ ಕೊಡುವಂಥದ್ದು, ಅಂದರೆ ನೋ ಪ್ರಾಫಿಟ್ ನೋ ಲಾಸ್. ನಾನು ಪ್ರೆಸಿಡೆಂಟ್ ಆಗಿಬಿಟ್ಟೆ.
ಹ್ಮ್.
ಆವಾಗ ಕಮ್ಯುನಿಟಿ ಲೀಡರ್ಸಿಗೆ ನನ್ನ ಮೇಲೆ ಸಿಟ್ಟು ಬಂದ್ಬಿಡ್ತು.
ಹ್ಮ್ ಯಾರೋ ಬೇರೆ ಊರಿಂದ ಬಂದು.
ಏನು ಇವನು ಯಾವುದೋ ಊರಿಂದ ಬಂದು ಯಾವುದೋ ಜಾತಿ ಅವನು ಯಾವುದೋ ಹಾಸ್ಟೆಲಲ್ಲಿರೋನು ಅಧ್ಯಕ್ಷ ಆಗಿಬಿಟ್ಟಿದ್ದಾನೆ. ಪ್ರೊಸೆಷನ್ ತೊಗೊಂಬರುವಾಗ ನಮಗೆ ಕಲ್ಪನೆ ಇರಲಿಲ್ಲ ಏನಾಗುತ್ತೆ ಅಂತೇಳಿ.
ಹ್ಮ್
ಸಾವಿರಾರು ಜನ ವಿದ್ಯಾರ್ಥಿಗಳು ಬಂದರು, ಹೋಟೆಲ್ನೆಲ್ಲ ಲೂಟಿ ಮಾಡೋಕ್ಕೆ ಶುರು ಮಾಡಿದ್ರು. ನಾನೊಂದು ಟಾಕೀಸಿನ ಮುಂದೆ ಕಲ್ಲು ಹೊಡಿಬೇಡಿ ಅಂತೇಳಿ ಹಿಂಗೆ ಕೈ ಎತ್ತಿ ನಿಂತ್ಕೊಂಡೆ. ಒಬ್ಬ ಯಾರೋ ಒಂದು ಕಲ್ಲು ಹೊಡೆದ್ಬಿಟ್ಟ, ನನ್ನ ಕಣ್ಣಿಗೆ ಇಲ್ಲಿ ಬಂದುಬಿತ್ತು.
ಹ್ಮ್
ನೆಕ್ಸ್ಟ್ ಡೇ ಡಿ ಸಿ ನಮಗೆ ಮೀಟಿಂಗ್ ಕರೆದ್ರು.
ಹ್ಮ್
ಡಿ ಸಿ ಮತ್ತು ಎಸ್ ಪಿ ಎಲ್ಲ ಕರೆದ್ಬಿಟ್ಟು, ನಿಮ್ಮಿಂದ ಹೀಗಾಗ್ಬಿಟ್ಟಿದೆ, ಹಾಗಾಗ್ಬಿಟ್ಟಿದೆ, ನೋಡಿ ಇಷ್ಟೆಲ್ಲ ಲೂಟಿ ಆಗಿದೆ, you are responsible, ನಿಮ್ಮ ಮೇಲೆ ಆ್ಯಕ್ಷನ್ ತೊಗೊಳ್ತೀವಿ, ಹಾಗೆ ಹೀಗೆ ಅಂತೆಲ್ಲ ಹೇಳಿ ನೋಡಿ ಇಷ್ಟು ಲಾಭ ಬರುತ್ತೆ ನಿಮಗೆ, ಇದಕ್ಕಿಂತ ಜಾಸ್ತಿ ಬರುತ್ತೆ ಅಂಥೇಳಿ ನಾವು ಪ್ರೂವ್ ಮಾಡಿದ್ಮೇಲೆ ಹೋಟೆಲ್ನವರೆಲ್ಲ ಒಪ್ಕೊಂಡು ಬೆಲೆ ಕಮ್ಮಿ ಮಾಡಿದ್ರು.
ಹ್ಮ್ ಹ್ಮ್.